ಗಂಡು ಮಕ್ಕಳು ಬಂದು ನಾನು ಸತ್ತಾಗ ತಲೆಗೊಳ್ಳಿ ಇಟ್ರೇನೆ ನನಗೆ ಮೋಕ್ಷ ಸ್ವಾಮಿ. ನಾನು 8 ತಿಂಗಳಿಗೆ ನನಗೆ ತಂದೆ ತಾಯಿ ಇಲ್ಲ, 8 ತಿಂಗಳ ಮಗುಗೆ ನನಗೆ ತಂದೆ ತಾಯಿ ಇಲ್ಲ. ತಂದೆ ತಾಯಿ ಇಲ್ಲದೆ ಇದ್ದ ಮಗು ತಂದು ಸಾಕಿದವರು ಬೇರೆ, ಒಬ್ಬಳೇ ಮಗಳು, ಮಕ್ಕಳಿಲ್ಲ, ಬಡತನ, ಹೇಗೋ ಬೆಳೆಸಿದ್ರು, ಮದುವೆ ಮಾಡಿದ್ರು, ಆಯ್ತು, 2 ಮಕ್ಕಳಾಯ್ತು, ಡಿವೋರ್ಸ್ ಆಯ್ತು, ಬಂತು, ಎಲ್ಲ ಆಯ್ತು. ನನ್ನ ತಂದೆ ತಾಯಿನ ಮಣ್ಣಿಗೆ ಹಾಕ್ದವಳು ನಾನು ಸ್ವಾಮಿ. ಎದೆ ತಟ್ಕೊಂಡು ಹೇಳ್ತೀನಿ, ನನ್ನ ತಂದೆ ತಾಯಿಗಳನ್ನ ನನ್ನ ಕಷ್ಟದಲ್ಲೂ ಕೂಡ ಎಷ್ಟೋ ಕಾಯಿಲೆಗಳು ಬಂದರೂ ಕೂಡ ದುಡ್ದಿದ್ದನ್ನೆಲ್ಲ ತಗೊಂಡು ನನ್ನ ತಂದೆ ತಾಯಿನ ಸಾಕಿ ಅವರನ್ನ ಮಣ್ಣಿಗೆ ಹಾಕ್ದವಳು ನಾನು. ಹೆಣ್ಣು, ಹೆಣ್ಣು, ಅಷ್ಟು ತಾಕತ್ ಹೆಣ್ಣಿಗಿದೆ.
ನಮಸ್ಕಾರ ವೀಕ್ಷಕರೇ, DMK ನ್ಯೂಸ್ಗೆ ಸ್ವಾಗತ. ನಾನು ಪಲ್ಲವಿ. ತೇರದಾಳದ ಸಾಕವ್ವನಿಗೆ ಸಚಿವ ಸ್ಥಾನದ ಒತ್ತಾಯ. ನೇಕಾರ ನಾಡಿನ ಹೆಣ್ಣು ಮಗಳು, ಕನ್ನಡ ಚಿತ್ರರಂಗದಲ್ಲಿ ಎಲ್ಲಾ ರೀತಿಯ ಪಾತ್ರಗಳಿಗೆ ಜೀವ ತುಂಬಿದ ಪುಟ್ಮಲ್ಲಿ. ಈಕೆ ಉತ್ತರ ಕರ್ನಾಟಕ ನೇಕಾರರ ಹೆಣ್ಣು ಮಗಳು. ಕನ್ನಡ ಚಿತ್ರರಂಗದಲ್ಲಿ ಅನನ್ಯ ನಟನೆ ಮಾಡಿ ತನ್ನದೇ ಆದಂತಹ ಛಾಪು ಮೂಡಿಸಿ ನಟನೆಯ ಕೌಶಲ್ಯದಿಂದ ರಾಷ್ಟ್ರಮಟ್ಟದ ಪ್ರಶಸ್ತಿಯನ್ನು ಪಡೆದಂತಹ, ರಾಜಕೀಯದಲ್ಲಿ ಒಂದು ನೈಪುಣ್ಯತೆಯನ್ನು ಹೊಂದಿದ ತೇರದಾಳದ ಮನೆಮಗಳು. ಆಡುಮುಟ್ಟದ ಸೊಪ್ಪಿಲ್ಲ, ನಟನೆ ಮಾಡದ ಪಾತ್ರವಿಲ್ಲ. ತೇರದಾಳ ಮತಕ್ಷೇತ್ರ ಶಾಸಕಿಯಾಗಿ, ಸಚಿವೆಯಾಗಿ ತನ್ನದೇ ಅಭಿವೃದ್ಧಿ ಕಾರ್ಯಗಳ ಮೂಲಕ ಉತ್ತರ ಕರ್ನಾಟಕದ ಮನೆಮಗಳಾಗಿ ರಾಜಕೀಯ ನೆಲೆಯನ್ನು ಭದ್ರಗೊಳಿಸಿದ ಉಮಾಶ್ರೀ ಸದ್ಯ ಸಚಿವ ಸ್ಥಾನ ನೀಡಬೇಕು ಎಂದು ನೇಕಾರ ನಾಡಿನ ಜನರ ಒತ್ತಾಯವಾಗಿದೆ. ಇಷ್ಟರಲ್ಲೇ ಸಚಿವ ಸಂಪುಟ ವಿಸ್ತರಣೆ ಆಗಲಿದೆ ಎಂಬ ಮಾತುಗಳ ಬೆನ್ನಲ್ಲೇ ಅಲರ್ಟ್ ಆದ ಉಮಾಶ್ರೀ ಮತಕ್ಷೇತ್ರದ ಜನತೆ ಸದ್ಯ ಉಮಾಶ್ರೀ ಅವರನ್ನು ಮುಂಬರುವ ಸಂಪುಟ ವಿಸ್ತರಣೆಯಲ್ಲಿ ಸೂಕ್ತವಾದ ಸ್ಥಾನವನ್ನ ನೀಡಬೇಕೆಂದು ಒತ್ತಾಯವಾಗಿದೆ. ಸಚಿವ ಸ್ಥಾನದ ಆಕಾಂಕ್ಷೆಯಲ್ಲಿ ಇರತಕ್ಕಂತಹ ಉಮಾಶ್ರೀ ಅವರಿಗೆ ಸಿದ್ದರಾಮಯ್ಯ ಸರ್ಕಾರ ಸಚಿವ ಸಂಪುಟದಲ್ಲಿ ಸ್ಥಾನ ನೀಡುತ್ತಾ ಅನ್ನೋದು ಮುಖ್ಯವಾದ್ರೆ, ಈ ಉತ್ತರ ಕರ್ನಾಟಕ ಭಾಗ ತೇರದಾಳ ಮತಕ್ಷೇತ್ರದ ಜನತೆಗೆ ಒಕ್ಕೊರಲಿನ ಆಶಯ. ಉಮಾಶ್ರೀ ಅವರಿಗೆ ಮತ್ತೊಮ್ಮೆ ಸಚಿವ ಸ್ಥಾನವನ್ನು ನೀಡಿ ಮತ್ತೆ ಅವರು ಸೇವೆ ಮಾಡಲು ಅನುವು ಮಾಡಿಕೊಡಬೇಕೆಂಬ ಒಂದು ಉಮಾಶ್ರೀಯ ಅನುಯಾಯಿಗಳ ಆಶಯ ಕೂಡ ಆಗಿದೆ. ಹಲವಾರು ಅಭಿವೃದ್ಧಿ ಕಾಮಗಾರಿಗಳು, ಯೋಜನೆಗಳ ಮೂಲಕ ಜನಮಾನಸದಲ್ಲಿ ಕೆಲಸವನ್ನು ಮಾಡಿದ ನಮ್ಮೂರಿನ ಸಾಕವ್ವನಿಗೆ ಮತ್ತೆ ಜನಸೇವೆ ಮಾಡಲು ಸಚಿವ ಸ್ಥಾನ ನೀಡಬೇಕು ಅಂತ ಮಾನ್ಯ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಅವರಲ್ಲಿ ಮನವಿ ಮಾಡುತ್ತದೆ. ವಿಶೇಷ ವರದಿ ವಿಜಯಕುಮಾರ್ ಪವಾರ್, DMK news, Bagalkot. ಇದಾಗಿತ್ತು DMK news. ನಮಸ್ತೆ.